ನಂಬರು.
ಅವ್ರು ಸರಿ ಇಲ್ಲ, ಈಗಾಗ್ಲೇ ಇನ್ನೊಬ್ಬನ್ ಮಡಿಕೊಂಡ.
ಯಾರು?
ಆ ಯಪ್ಪನ ಕಿತ್ಕೊಂಡು ಕಿತ್ಕೊಂಡು ತಿನ್ಬಿಟ್ಟು ಹೊಡೆದಾಟ.
ಹಾ,
ಅದಕ್ಕೆ ಕೇಳಕ್ ಬಂದಿರೋರ್ನ ಸರಿಯಾಗಿ ಹಾಕಿ ಚಚ್ಚಿದ್ರು, ಹಿಂಗೇನೆ ನಿಂತ್ಕೋಯ್ತು.
ಇವ್ರಿಗೆ ಹೊಡೆದ್ಬಿಟ್ಟು ದುಡ್ಡು ಕಿತ್ಕೊಂಡು ಹೋಗ್ಬಿಟ್ರು.
ಹಾ.
ಸ್ನೇಹಿತರೆ ಎಲ್ರಿಗೂ ನಮಸ್ತೆ. ನಾವಿವತ್ತು ಅಂದ್ರಳ್ಳಿ ಮೈನ್ ರೋಡಲ್ಲಿ ಇದ್ದೀವಿ. ನೀವು ನೋಡ್ತಾ ಇರ್ಬೋದು, ಒಬ್ರು ವ್ಯಕ್ತಿ ಮಲಗಿದ್ದಾರೆ. ಅವ್ರು ಯಾವ ಊರವರು, ಏನಕ್ಕೆ ಇಲ್ಲಿ ಮಲಗಿದ್ದಾರೆ ಅನ್ನೋದು ನಮ್ಗೆ ಗೊತ್ತಿಲ್ಲ. ಯಾರೋ ಒಬ್ರು ನೋಡಿದವರು ಸುಮಾರು ದಿನದಿಂದ ಊಟ ನೀರಿಗೆ ಸಮಸ್ಯೆ ಆಗ್ತಾ ಇದೆ, ತುಂಬಾ ದಿನದಿಂದ ರೋಡಲ್ಲೇ ಮಲಗ್ತಾ ಇದ್ದಾರೆ, ಅವ್ರಿಗೆ ಎದ್ದೇಳಕ್ಕೂ ಆಗ್ತಾ ಇಲ್ಲ, ಆ ತರ ಒಂದು ಪರಿಸ್ಥಿತಿಲಿ ಇದ್ದಾರೆ ಅಂತ ಹೇಳ್ಬಿಟ್ಟು ಒಬ್ರು ನೋಡ್ಬಿಟ್ಟು ನಮ್ಗೆ ವಿಡಿಯೋನ ಕಳಿಸಿದ್ರು. ಅವ್ರನ್ನ ರೆಸ್ಕ್ಯೂ ಮಾಡೋದಕ್ಕೆ ಇವಾಗ ನಾವು ಬಂದಿದ್ದೀವಿ. ಅವ್ರು ಇಲ್ಲಿ ಯಾಕೆ ಮಲಗಿದ್ದಾರೆ, ಅವ್ರಿಗೆ ಏನ್ ಪ್ರಾಬ್ಲಮ್ ಇದೆ, ಅವ್ರು ಯಾವ ಊರವರು ಎಲ್ಲದನ್ನು ತಿಳಿಸ್ಕೊಡ್ತೀವಿ. ಪೂರ್ತಿಯಾಗಿ ದಯವಿಟ್ಟು ವಿಡಿಯೋನ ನೋಡಿ.
ಏನ್
ಯಾವ ಊರು ಯಜಮಾನ್ರೆ?
ಮಾಗಡಿ ತಾಲೂಕು ಕುದೂರು, ಮಾಗಡಿ ತಾಲೂಕು ಕುದೂರು,
ಹಾ, ಮಾಗಡಿ ತಾಲೂಕು,
ಕುದೂರು.
ಮಾಗಡಿ ತಾಲೂಕು ಕುದೂರ. ಏನ್ ಹೆಸರು ನಿಮ್ದು?
ರಂಗನಾಥ್.
ರಂಗನಾಥ್. ಎದ್ದೇಳಕ್ ಆಗಲ್ವಾ?
ಇಲ್ಲಿ ಎಮ್ಮೆ ಕಾಲು ತುಳಿದು ಬಿಟ್ಟದೆ,
ಕಾಲು
ಇಲ್ಲಿ ಎಮ್ಮೆ ತುಳಿದು ಬಿಟ್ಟದೆ.
ಎಮ್ಮೆ ತುಳಿದಿದ್ಯಾ? ಇವಾಗ ಕೂತ್ಕೋಬೋದಾ ನೀವು?
ಇಷ್ಟೇ ಎದ್ದೊಳಕ್ಕೆ ಕುಂತ್ಕೊಳಕ್ಕೂ ಇದು
ಕುಂತ್ಕೊಳಕ್ಕೂ ಆಗಲ್ವಾ?
ಎದ್ದೊಳಕ್ಕೆ ಇಷ್ಟು ಪ್ರಯತ್ನ
ಏನಕ್ಕೆ ಇಲ್ಲಿ ಮಲ್ಗಿರೋದು ಯಾಕೆ ನೀವು?
ಇಲ್ಲೇ ತಮ್ಮ ಅವನೇ ಅಂತ ಹುಡ್ಕೊಂಬಂದೆ,
ಹಾ,
ಸಿಗ್ಲಿಲ್ಲ. ಅವ್ರು ಯಾರೋ ಮಕ್ಳ ಕಡೆ ಅಲ್ಲಿ ಮಲಗಿದ್ದೆ, ಅವ್ರು ಯಾರೋ ಆಟೋದಲ್ಲಿ ತಂದು ಎತ್ತಿ ಇಲ್ಲಿ ಬಿಸಾಕ.
ಹೌದಾ? ಏನಕ್ಕೆ ಇಲ್ಲಿ ಬಂದ್ ಹಾಕಿದ್ರು? ನಿಮ್ ಮಕ್ಳು ಯಾರಿಲ್ವಾ ನಿಮ್ಗೆ?
ಅವರೆಲ್ಲ ಅವ್ರ ಅಜ್ಜಿ ಮನೇಲಿ ಪೂಜೆ ಮಾಡ್ಕೊಂಡವ್ರು.
ಮದ್ವೆ ಆಗಿದ್ಯಾ ನಿಮ್ಗೆ? ಹೆಂಡತಿ ಇದಾರಾ? ಎಷ್ಟ್ ಜನ ಮಕ್ಳು?
ಗಂಡೊಂದು ಹೆಣ್ಣೊಂದು.
ಗಂಡೊಂದು ಹೆಣ್ಣೊಂದು. ಅವ್ರಿಗೆ ಮದ್ವೆ ಆಗಿದ್ಯಾ?
ಅಳಿಯ ಸತ್ತೋದ,
ಹಾ,
ಮಗ ಪೂಜೆ ಮಾಡ್ಕೊಂಡು ಅವ್ರ ಅಜ್ಜಿ ಮನೇಲಿ ಅವನೇ.
ಏನ್ ಪೂಜೆ ಮಾಡ್ತಾವ್ರೆ?
ಆ ಉಗ್ರ ನರಸಿಂಹ,
ಹಾ,
ಸರ್ಸಿಘಟ್ಟ ಗ್ರಾಮ, ದೊಡ್ಡಬೆಲೆ ಸ್ಟೇಷನ್.
ಮನೆಯವ್ರ ನಂಬರ್ ಇದೆಯಾ?
ಇಲ್ಲ ಸ್ವಾಮಿ, ಯಾವುದು ಇಲ್ಲ. ಅಯ್ಯ ಅವ್ರು ಸರಿ ಇಲ್ಲ, ಈಗಾಗ್ಲೇ ಇನ್ನೊಬ್ಬನ್ ಮಡಿಕೊಂಡವ್ನು.
ಫೋನ್ ನಂಬರು? ಯಾರು?
ಹೆಂಡ್ತಿ
ಹೆಂಡ್ತಿನ?
ಅಂಗನವಾಡಿ ಟೀಚರ್ ಕೆಲಸ ಎಲ್ಲ ಕೊಡಿಸ್ದೆ, ದುಡ್ಡುಗಳು ಖರ್ಚು ಮಾಡಿ.
ಯಾವ ಊರವ್ರದು?
ಯಲಹಂಕದ ಕಡೆ.
ಯಲಹಂಕದ ಕಡೆ. ಏನ್ ಹೆಸರು ನಿಮ್ ಹೆಂಡ್ತಿದು?
ಜಯಲಕ್ಷ್ಮಿ.
ಜಯಲಕ್ಷ್ಮಿನ. ಮಕ್ಳ ಹೆಸರು?
ಮಕ್ಕಳ ಹೆಸರು ರಮ್ಯಾ, ರಕ್ಷಿತ್.
ರಮ್ಯಾ, ರಕ್ಷಿತ್. ಇವಾಗ ನಿಮ್ಗೆ ಎದ್ದೇಳಕ್ ಆಗ್ತಾ ಇಲ್ಲ, ಹಾಸ್ಪಿಟ್ಲಿಗೆ ಹೋಗಿ ತೋರ್ಸಿದೀರಾ?
ಯಾರು ತೋರ್ಸೋರು? ಯಾರು ತೋರ್ಸೋರು ಯಾರು ಸ್ವಾಮಿ?
ಹ,
ಯಾರು
ಯಾರು ತೋರ್ಸಿ? ನೀವೇ ಹೋಗ್ಬೇಕಿತ್ತು ಹಾಸ್ಪಿಟ್ಲಿಗೆ.
ಎಲ್ಲಿ ಇಲ್ಲಿಂದ ಇಲ್ಲಿ ಜರ್ಗಕ್ಕೆ ಆಗಲ್ಲ.
ಹಾ, ಊಟಕ್ಕೆಲ್ಲ ಏನ್ ಮಾಡ್ತಾ ಇದ್ದೀರಾ ಮತ್ತೆ?
ಊಟಗಳೆಲ್ಲ ಯಾರು ತಂದು ಕೊಡ್ತಾರೆ.
ಹಾ, ಇಲ್ಲೇ ಭಿಕ್ಷೆ ಬೇಡ್ಕೊಂಡು, ಇಲ್ಲೇ ಊಟ ಮಾಡ್ಕೊಂಡು.
ಇಲ್ಲ ಇಲ್ಲ, ನಾನು ಭಿಕ್ಷೆ ಗಿಕ್ಷೆ ಎತ್ಕಿತ್ತಕ್ ಹೋಗಲ್ಲ.
ಹಾ,
ಹಾಕೋರು ಹಾಕೋದು, ಹೋದವ್ರು ಹೋಗೋದು.
ಒಂದೇ ಒಂದ್ ರೂಪಾಯಿ ಆಗಿರೋದ ಕಲೆಕ್ಷನ್?
ಇಲ್ಲ, ಏನು ಇಲ್ಲ.
ಏನು ಇಲ್ಲ ಇವತ್ತು, ಒಂದೇ ಒಂದ್ ರೂಪಾಯಿ. ಈ ತರ ಆದಾಗ ಊಟಕ್ಕೆಲ್ಲ ಹೆಂಗ್ ಮಾಡ್ತೀರಾ ಮತ್ತೆ?
ಇಲ್ಲ ಇಲ್ಲ, ಊಟ ಎಲ್ಲ ತಂದು ಕೊಡ್ತಾರೆ, ಬಿಸ್ಕೆಟ್ಗಳವೆ, ಬನ್ನವೆ.
ಹೌದಾ?
ಹಂಗಾದ್ರೆ ಊಟ ನಾನು ಅದಕ್ಕೆ ನಾನು ತಿಂದಲೇ ಸುಮ್ಮನಿರೋದು.
ವಾಶ್ರೂಮ್ಗೆಲ್ಲ ಎಲ್ಲಿ ಹೋಗ್ತೀರಾ? ಅದಕ್ಕೆ ತಿಂದೆ ಸುಮ್ನೆ ಇದ್ದೀರಾ?
ಟೀ ಮಾತ್ರ ಕುಡಿತೀನಿ, ಟೀ ನೀರು ಅಷ್ಟೇ.
ಟೀ ಮಾತ್ರ ಕುಡಿತೀರಾ? ಈಗ ಟಾಯ್ಲೆಟ್ಗೆಲ್ಲ ಎಲ್ಲಿ ಹೋಗ್ತೀರಾ? ನಿಮ್ ಟಾಯ್ಲೆಟ್ ಹೋಗಕ್ಕಾಗತ್ತಾ?
ಹೋದ್ರೆ ಈ ಕಡೆನೇ ಹೋಗ್ಬೇಕು, ತಿಂದ್ರೆ ತಾನೇ ಹೋಗಕ್ಕಾಗೋದು, ಅದಕ್ಕೆ ತಿನ್ನಲ್ಲ.
ಸ್ನಾನ ಮಾಡ್ದೆಲ್ಲ ಎಷ್ಟ್ ದಿನ ಆಯ್ತು?
ಸ್ನಾನ ಮಾಡಿ ಎಷ್ಟೊತ್ತಿಗೆ ನಾವು ಹೋಗೋದು?
ಇಲ್ಲಿ ನೀವ್ ಈ ತರ ಒಂದು ತುಂಬಾ ಪ್ರಾಬ್ಲಮ್ ಅಲ್ಲಿ ಇದ್ದೀರಾ ಅಂತ ಹೇಳ್ಬಿಟ್ಟು ಒಬ್ರು ಲೇಡಿ ಯಾರೋ ನಮ್ ವಿಡಿಯೋ ಕಳ್ಸಿದ್ರು.
ಹಾಂ
ಓಕೆನಾ? ನಮ್ದು ಆಶ್ರಮ ಇದೆ,
ಹಾಂ
ಅರ್ಥ ಆಯ್ತಾ?
ಗೊತ್ತಾಯ್ತು.
ಅದಕ್ಕೆ ಬಂದ್ವಿ. ಆಶ್ರಮಕ್ಕೆ ಬರಕ್ ಇಷ್ಟ ಇದೆಯಾ ನಿಮ್ಗೆ?
ಹ್ಞೂ ಬರ್ತೀನಿ.
ಇಷ್ಟ ಇದೆಯಾ? ಬರ್ಬೋದಾ? ಅಲ್ಲಿ ಆರಾಮಾಗಿ ಇರ್ಬೋದಾ? ಅಲ್ಲಿ ಎಣ್ಣೆ ಎಲ್ಲ ಕೊಡಲ್ಲ, ಮಧು ಬೀಡಿ ಎಲ್ಲ ಕೊಡಲ್ಲ.
ಗೊತ್ತು, ನಾನು ಬೀಡಿ ಗೀಡಿ ಸೇದೋದು ಇಲ್ಲ.
ಓಕೆ, ಹಂಗಿದ್ರೆ ಬರ್ಬೋದಾ ನೀವು?
ಮಧು ಒಂದು ಹಾಕೊಂಡಿದ್ದೀನಿ ಅಲ್ಲ, ಅಲ್ಲಿ ಗೊತ್ತು ಆಶ್ರಮ.
ಮಧು ಎಲ್ಲ ಕೊಡಲ್ಲ ಅಲ್ಲಿ. ನಿಮ್ಗೆ ಎಷ್ಟು ವರ್ಷ?
ನನ್ಗಾಗ್ಲೇ ಈಗ 60.
60. ನಿಮ್ಮ ಹೆಸರೇನಂದ್ರಿ?
ರಂಗನಾಥ್
ರಂಗನಾಥ್. ಸ್ನೇಹಿತರೆ, ನೀವು ನೋಡ್ತಾ ಇರ್ಬೋದು, ಇವರು ಫುಟ್ಪಾತ್ ಮೇಲೆ ಸುಮಾರು ದಿನದಿಂದ ಮಲಗಿದ್ದಾರೆ. ಮಳೆ ಬಂದ್ರು ಇಲ್ಲೇ ಮಲಗಿರ್ತಾರೆ, ರಾತ್ರಿ ಆದ್ರೂ ಇಲ್ಲೇ ಮಲಗಿರ್ತಾರೆ. ಇದೇ ಒಂದ್ ಟಾರ್ಪಲ್ ನೋಡ್ಕೊಂಡ್ ಮಲಗಿರ್ತಾರೆ. ಈ ರೋಡಲ್ಲಿ ನೋಡ್ತಾ ಇರ್ಬೋದು, ದಿನಕ್ಕೆ ಸಾವಿರಾರು ಗಾಡಿಗಳು ಓಡಾಡ್ತಾ ಇರೋವೆ, ಬಸ್ಗಳು ಓಡಾಡ್ತವೆ. ಯಾರಾದ್ರೂ ನೈಟು ಕುಡಿದ್ಬಿಟ್ಟು ಏನೋ ಬಂದ್ಬಿಟ್ಟು ಇವ್ರ ಮೇಲೆ ಗಾಡಿ ಹರ್ಸ್ಕೊಂಡು ಹೋಗಿದ್ರೆ ಇಷ್ಟೊತ್ತಿಗೆ ಇವ್ರು ಇರ್ತಾನೆ ಇರ್ಲಿಲ್ಲ. ಗಾಡ್ ಗ್ರೇಸ್ ಅನ್ಸುತ್ತೆ, ಇಲ್ಲ ಇವ್ರು ಮಾಡಿರುವಂತ ಒಳ್ಳೆ ಕೆಲಸ ಅನ್ಸುತ್ತೆ ಇವ್ರನ್ನ ಇಷ್ಟು ದಿನ ಕಾಪಾಡಿರೋದು. ನಿಜಕ್ಕೂ ತುಂಬಾ ಅಂದ್ರೆ ತುಂಬಾ ಬೇಜಾರಾಗುತ್ತೆ. ಇವ್ರಿಗೆ ಎದ್ಬಿಟ್ಟು ನಡೆಯೋದಕ್ಕೂ ಆಗಲ್ಲ, ಆ ತರ ಒಂದು ಪರಿಸ್ಥಿತಿಲಿ ಇದ್ದಾರೆ ಇವ್ರು. ಯಲಂಕದ ಹತ್ರ ಇವ್ರ ಹೆಂಡತಿ ಮಕ್ಳು ಎಲ್ಲ ಇದ್ದಾರೆ ಅಂತ ಹೇಳ್ತಾ ಇದ್ದಾರೆ. ದಯವಿಟ್ಟು ಯಾರ್ಯಾರು ಈ ವಿಡಿಯೋ ನೋಡ್ತಾರೆ, ದಯವಿಟ್ಟು ಆದಷ್ಟು ಈ ವಿಡಿಯೋನ ಶೇರ್ ಮಾಡಿ. ಅವ್ರ ಮಕ್ಳು ಯಾರಾದ್ರೂ ಇದ್ರೆ ಅವ್ರಿಗೆ ಈ ವಿಡಿಯೋ ತಲುಪಲಿ ಅಂತ ಕೇಳ್ಕೊಳ್ತೀನಿ. ಮಕ್ಳಿದಾರಾ?
ಇದ್ದಾರೆ, ಅವ್ರ ಅಜ್ಜಿ ಮನೆ ಸೇರ್ಕೊಂಡವ್ರು. ಅಲ್ಲೋದ್ರು ತೊಂದ್ರೆ, ಹೊಡೆದಾಕ್ತಾರೆ.
ಅಜ್ಜಿ ಮನೆಗೆ ಸೇರ್ಕೊಂಡವ್ರಾ? ಏನಕ್ಕೆ ಹೊಡಿತಾರ ನಿಮ್ಗೆ?
ಕುಡಿತೀಯ ಅಂತ.
ಕುಡಿತೀಯ ಅಂತ ಹೊಡಿತಾರಾ? ನೀವು ಕುಡಿಯೋದ್ ಬಿಡ್ಬೇಕು ತಾನೆ?
ನಾ ಕುಡಿಯೋದ್ ಬಿಡ್ತೀನಿ, ಇವಳು ಇನ್ನೊಬ್ಬರ ಪಕ್ಕದಲ್ಲಿ ಮಲಿಕೊಳೋದು.
ಯಾರು, ನಿಮ್ಮ ಹೆಂಡತಿನಾ? ಏನ್ ಮಾಡ್ತಾರೆ?
ಅಂಗನವಾಡಿ ಟೀಚರು.
ಅಂಗನವಾಡಿ ಟೀಚರು.
ಮನೆ ನಂದು ಅಂತ ಈಗ ಅವಳ ಹೆಸ್ರಿಗೆ ಇದ್ ಮಾಡ್ಕೊಂಡ.
ಹಾ ಹಾ
ಯಲಹಂಕದ ಕಡೆ ಸಾತ್ನೂರು ಗ್ರಾಮ, ಮನೆ ಕಟ್ಟಿದ್ದೀನಿ ಸ್ವಂತ, ಸಾಲ ಇಲ್ದಂಗೆ, ಎಲ್ಲೂ ಸಾಲ ಇಲ್ದಂಗೆ.
ಓಕೆ.
ನಾನು ವಾರಕ್ಕೆ 3 ಸೀರೆ ನೇಯ್ ಕೊಡ್ತೀನಿ ಮಗ್ಗಕ್ಕೆ.
ಏನ್ ಕೆಲಸ ಮಾಡ್ತಿದ್ರಿ ನೀವು?
ಹ್ಯಾಂಡ್ಲೂಮ್ಸ್, ರೇಷ್ಮೆ ಸೀರೆ.
ಇಲ್ಲ.
ನಾನು.
ದಯವಿಟ್ಟು ನೋಡ್ತಾ ಇರೋರೆಲ್ರು ಆದಷ್ಟು ಈ ವಿಡಿಯೋನ ಶೇರ್ ಮಾಡಿ. ಅವ್ರ ಹೆಂಡತಿ ಮಕ್ಳು ಯಾರಾದ್ರೂ ಇದ್ರೆ ಅವ್ರಿಗೆ ವಿಡಿಯೋ ತಲುಪ್ಲಿ ಅಂತ ಕೇಳ್ಕೊಳ್ತೀನಿ. ಕೊನೆ ಕ್ಷಣಗಳಲ್ಲಾದ್ರೂ ಅವ್ರನ್ನ ಇವರು ಚೆನ್ನಾಗಿ ನೋಡ್ಕೊಳ್ಳಿ ಅಂತ ಹೇಳಕ್ ಇಷ್ಟಪಡ್ತೀನಿ.
ಬಿಟ್ಟಿದ್ದೀನಿ ಸರ್ ನಿಮ್ಮನ್ನ.
ಖಂಡಿತ ಖಂಡಿತ ಅಮ್ಮ.
ತುಂಬಾ ನಾನು ನೋಡೋದು ತುಂಬಾ ಕಷ್ಟ ಆಯ್ತು.
ನಾವು ಮನೇಲಿ ಇದೀವಿ ನಾಳೆ.
ಅಲ್ಲ, ದುಡ್ಡು ಇಂಥವ್ರ ಹತ್ರನೂ ಬಿಡಲ್ವಾ ಜನ?
ಹಂಗೆ ಮಾಡಿರೋದು. ನಾವು ಒಬ್ಳೆ, ನಾನು ಒಬ್ಳೆ ಇಲ್ಲಿ ಕಿರ್ಚ್ತಾ ಇದ್ದೀನಿ. ಬನ್ರಿ ಬನ್ರಿ, ಯಾರು ಬನ್ರಿ, ಯಾರು ಬನ್ರಿ, ಯಾರು ಹೆಲ್ಪ್ ಇಲ್ಲ ಇಲ್ಲಿ. ಆ ಯಪ್ಪನ ಹತ್ರ ಇರೋದು ಕಿತ್ಕೊಂಡು ಆ ಯಪ್ಪನ ಮೇಲೆನೆ ಬೈಕ್ ಆ ಯಪ್ಪನ ಮೇಲೆನೆ ಬಿದ್ದೋಯ್ತು.
ಇವ್ರಿಗೆ ಹೊಡೆದ್ಬಿಟ್ಟು ದುಡ್ಡು ಕಿತ್ಕೊಂಡು ಹೋಗ್ಬಿಟ್ರು.
ಹಾ, ಅವ್ನ್ ನೋಡಕ್ಕೆ ಚೆನ್ನಾಗ್ ನಿನ್ ತರ ಇದ್ದಾನೆ ಅವನು.
ಎಂತ ಜನ ಇದಾರೆ ನೋಡಿ. ಚೆನ್ನಾಗಿರೋರ್ಗೆ ನೆಟ್ಟಿಗೆ ಕೆಲಸ ಮಾಡ್ಕೊಂಡು ತಿನ್ನೋ ಕಷ್ಟ.
ನಿನ್ ತರ ಇದ್ದಾನೆ. ನಿನ್ನ ತಿರ್ಗಿಸ್ಬಿಟ್ಟು ಅವನು ನೋಡ್ಬೋದು, ಆ ತರ ಇದ್ದಾನೆ.
ಈ ತರ ಕದಿಬೇಕಾ? ಅಲ್ಲ, ಇವ್ರ ಹತ್ರ ಕಿತ್ಕೊಂಡ್ ತಿನ್ಬೇಕಾ?
ಚಚ್ಚಿದ್ರು ಇಲ್ಲಿ.
ನೋಡಿ ಎಂತ ಜನ ಇದಾರೆ
ಇಲ್ಲಿ ಆ ತರ ನಡೀತಾ ಇತ್ತ ಯಪ್ಪನಿಗೆ. ಸರಿ, ಎಲ್ಲಾದ್ರೂ ಅಲ್ಲಿ ನೆರಳಲ್ಲಿ ಎಲ್ಲಾದ್ರೂ ಮಲ್ಕೊಳಪ್ಪ ಅಂದ್ರೆ ಎತ್ತಿ ಬಿಡಕ್ ಹಾಕಲ್ಲ ನನ್ ಕೈಯಲ್ಲಿ.
ಸ್ನೇಹಿತರೆ ನೋಡಿ. ಇಂಥವ್ರ ಹತ್ರನೂ ದುಡ್ಡು ಬಿಡಲ್ಲ ಅಂತೆ ಜನ. ಇವ್ರ ಹತ್ರ ಇರೋದನ್ನು ದುಡ್ಡು ಚೆನ್ನಾಗಿರೋರು, ಕೈ ಕಾಲಾಗೆಲ್ಲ ನೆಟ್ಟಿಗಿದ್ದು ಕೆಲಸ ಮಾಡ್ಕೊಂಡು ದುಡಿಯೋಕ್ ತಿನ್ನೋಕ್ ಆಗ್ದೇನೆ ಇವ್ರ ಹತ್ರ ಕಿತ್ಕೊಂಡು ಹೋಗಿದಾರೆ ಅಂತ ಹೇಳ್ತಾ ಇದಾರೆ.
ಈ ಅಪ್ಪ ಆ ತರ ಇರೋರ ಹತ್ರನೇ ಕಿತ್ಕೊಂಡ್ ಹೋಗಿರೋದು. ನಿನ್ ತರ ಸೂಪರ್ ಆಗಿದ್ದಾನ ಅವನು ಹುಡುಗ, ವಯಸ್ಸು ಹುಡುಗ.
ಓಕೆ, ವಯಸ್ಸು ಹುಡ್ಗ ನೋಡಿ, ಇಂಥವ್ರ ಹತ್ರ ಇವ್ರಿಗೆ ಎದ್ದೇಳಕ್ ಆಗಲ್ಲ, ಇವ್ರ ಹತ್ರ ಕಿತ್ಕೊಂಡು ಹೋಗಿದ್ದಾರೆ.
ಹಾ ಹಾ, ಈ ಅಪ್ಪನ ಹತ್ರ ಕಿತ್ಕೊಂಡು ಅದನ್ನ ಯಾಕ ಕಿತ್ಕೊಂಡು ಹೋದೆ ಅಂತ ಇಲ್ಲಿ ಇನ್ನೊಬ್ಬ ಕೇಳಕ್ ಬಂದಿರೋರ್ನ ಹಾಕೊಂಡು ಚಚ್ಚಿದ್ರು ಇವ್ ಗಿಡದಲ್ಲಿ ಹಾಕಿ.
ಹೌದಾ? ಏನೇನ್ ಜನ ಇದಾರೆ ನೋಡಿ. ಹಾ,
ಏನ್ ಮಾಡೋದು ನೋಡಪ್ಪ. ಅದೇ ನೀವೇನ್ ಏನಾರು ಹೆಲ್ಪ್ ಮಾಡ್ತೀರಾ ಅಂತ ಹತ್ರ ಬಂದ್ ನೋಡ್ತಾ ಇದೀನಿ ನಾನು.
ಇಲ್ಲ ಅವ್ರನ್ನ ಆಶ್ರಮಕ್ಕೆ ಕರ್ಕೊಂಡು ಹೋಗ್ತಾ ಇದೀವಿ.
ಹೌದಾ? ಸರಿ ಮಾಡಿ, ಒಳ್ಳೆ ಕೆಲ್ಸ ಅಪ್ಪ, ಪುಣ್ಯ ಬರ್ತಪ್ಪ ನಿನಗೆ.
ಹಾ, ಖಂಡಿತ. ನಮ್ಮ ಈ ಕೆಲಸ ನಿಮ್ಗೆ ಇಷ್ಟ ಆಗಿದ್ರೆ ಸುಮ್ಮನೆ ನೋಡೋದಲ್ಲ, ನಮ್ಮ ಪೇಜ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ನಿಮ್ಮ ಸ್ನೇಹಿತರಿಗೆ ಈ ವಿಡಿಯೋನ ಶೇರ್ ಮಾಡೋದನ್ನ ಮರಿಬೇಡಿ.